ನಮಸ್ಕಾರ. ನನ್ನ ಹೆಸರು ಬಂತನಾಳ ಶೋಭಾರಾಣಿ, ಕಲಬುರಗಿ. ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆ ಪ್ರ ಪ್ರಯುಕ್ತ GanakaRanga ಧಾರವಾಡ ಆಯೋಜಿಸಿರುವ ಕಥಾ ಸ್ಪರ್ಧೆಗೆ ನನ್ನ ಬರಹ. ಶೀರ್ಷಿಕೆ ತಾಯಿಯೇ ಮೊದಲ ಗುರು. ನಮ್ಮ ದೇಶದ ಸಂವಿಧಾನವು ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರಗೊಂಡು ನಂತರ ಎರಡು ಸಾವಿರದ ಹದಿನೈದರವರೆಗೂ ನವೆಂಬರ್ ಇಪ್ಪತ್ತಾರನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಆಚರಿಸಲಾಗುತ್ತಿತ್ತು. ಎರಡು ಸಾವಿರದ ಹದಿನೈದರ ನಂತರ ಸಂವಿಧಾನ ದಿನಾಚರಣೆ ಎಂದು ಆಚರಿಸಲಾಗುತ್ತಿದೆ. ಈ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಸಂವಿಧಾನ ಜಾತೀಯತೆಯಿಂದ ಅಳೆಯುವುದಲ್ಲ. ಸಂವಿಧಾನವು ಮೂಲಭೂತ ಕಾನೂನಿನಂತೆ ನಮ್ಮ ದೇಶದ ಮೌಲ್ಯಗಳು, ತತ್ವಗಳು, ಶಾಸನಗಳ ನೆಲೆಗಟ್ಟಿನಲ್ಲಿ ರಚನೆಗೊಂಡು ಆಡಳಿತಾತ್ಮಕವಾಗಿ ರೂಪುಗೊಂಡಿದೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಆಳುವ ಸರ್ಕಾರವೇ ಪ್ರಜಾಪ್ರಭುತ್ವ ಎನ್ನುವ ಉದ್ದೇಶ ಹೊಂದಿದ ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳು ಪ್ರತಿಯೊಬ್ಬ ನಾಗರಿಕನಾದವನು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಪ್ರಸ್ತುತ ದಿನಮಾನದಲ್ಲಿ ಅತಿ ಅವಶ್ಯಕ. ಇಂದಿನ ಯುವ ಪೀಳಿಗೆ ವಾಟ್ಸಾಪ್, ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ನಂತಹ ಅಂತರ್ಜಾಲದ ಮನೋರಂಜನೆಯಲ್ಲಿ ಸಮಯ ವ್ಯರ್ಥ ಮಾಡುವ ಬದಲು ಅದೇ ಜಂಗಮವಾಣಿಯಲ್ಲಿ ಅದೇ ಅಂತರ್ಜಾಲ ಬಳಸಿ ಸಂವಿಧಾನದ ಮಹತ್ವ ತಿಳಿದುಕೊಳ್ಳಿ. ಸಂವಿಧಾನದ ಹಕ್ಕುಗಳ ಬಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ಗಳ ಮುಖಾಂತರ ಪ್ರತಿಯೊಬ್ಬರಿಗೂ ಸಂವಿಧಾನ ಅರಿವಿಗೆ ಬರುವಂತೆ ಮಾಡಬೇಕು. ಆಗ ಮಾತ್ರ ನಮ್ಮ ಸಂವಿಧಾನದ ಮಹತ್ವ ಅರಿವಾಗುತ್ತದೆ. ವಿಶ್ವದಲ್ಲೇ ಅತಿ ಹೆಚ್ಚು ವಿಸ್ತಾರವಾದ ಸಂವಿಧಾನ ನಮ್ಮ ಭಾರತೀಯ ಸಂವಿಧಾನ. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ನಾಲ್ಕರಂದು ಸಂವಿಧಾನ ರಚನಾ ಸಭೆಯ ಪ್ರಥಮ ಸಮಾವೇಶಗೊಂಡು ನಂತರ ಮೂರು ವರ್ಷಗಳ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನದ ಎಲ್ಲ ಸಂಗತಿಗಳು ಪರಿಶೀಲಿಸಿ ರಚನಾ ಮಂಡಳಿಯ ಅಧ್ಯಕ್ಷರಾದ ರಾಜೇಂದ್ರ ಪ್ರಸಾದ್ ರವರ ಅಧ್ಯಕ್ಷತೆಯಲ್ಲಿ ಒಟ್ಟು ಇನ್ನೂರ ತೊಂಬತ್ತೆರಡು ಸದಸ್ಯರು ಸೇರಿ ರಚನಾ ಮಂಡಳಿಯು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ವ್ಯಯಿಸಿ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿಯಲ್ಲಿ ಕರಡು ಪ್ರತಿ ಸಲ್ಲಿಸಿ ನಂತರ ಹತ್ತೊಂಬತ್ತು ನೂರ ನಲವತ್ತೆಂಟು ನವೆಂಬರ್ ನಾಲ್ಕನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೆ ಆರು ದಿನಗಳ ಕಾಲ ಕರಡು ಪ್ರತಿಯ ಮೇಲೆ ದೀರ್ಘವಾದ ಚರ್ಚೆಗಳಾಗಿ ಏಳು ಸಾವಿರದ ಆರುನೂರ ಮೂವತ್ತೈದು ತಿದ್ದುಪಡಿಗೆ ಸೂಚಿಸಲ್ಪಟ್ಟು ಎರಡು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ತಿದ್ದುಪಡಿಗಳ ಮೇಲೆ ಚರ್ಚೆ ಮಾಡಿ ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನಕ್ಕೆ ಅನುಮೋದನೆ ಸಿಕ್ಕಿತು. ನಂತರದಲ್ಲಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತವು ಗಣರಾಜ್ಯ ದಿನವನ್ನಾಗಿ ಸಾರಿತು. ಭಾರತದ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಒಂಬತ್ತು ಪರಿಶಿಷ್ಟಗಳು ಇದ್ದು, ವೈಯಕ್ತಿಕ ವೈಯಕ್ತಿಕ ಸ್ವಾತಂತ್ರ್ಯ ರಕ್ಷಣೆ ಮತ್ತು ಸಾಮಾಜಿಕ ಕ್ರಮದ ನಿರ್ವಹಣೆಯಲ್ಲಿ ಕನಿಷ್ಠ ತಿಳುವಳಿಕೆ ಇಲ್ಲದೆ ದಿನನಿತ್ಯವೂ ಸಮಾಜದಲ್ಲಿ ದಿನ ಬೆಳಗಾದರೆ ದರೋಡೆ, ಕೊಲೆ, ಆಸಿಡ್ ದಾಳಿ, ಅತ್ಯಾಚಾರದಂಥ ಪ್ರಕರಣಗಳು ನಡೆಯುತ್ತಲೇ ಇವೆ. ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯ ಅತ್ಯಾಚಾರಕ್ಕೆ ಕ್ರಿಮಿನಲ್ ಕಾನೂನು ಕಾಯಿದೆ ಎರಡು ಸಾವಿರದ ಹದಿನೆಂಟರ ಕಾಯಿದೆ ಪ್ರಕಾರ ಪ್ರಕರಣವು ಪ್ರಕರಣಗೊಂಡ ಎರಡು ತಿಂಗಳ ಒಳಗಾಗಿ ಪ್ರಕರಣ ಪೂರ್ಣಗೊಳಿಸಿ ಶಿಕ್ಷೆ ನೀಡತಕ್ಕದ್ದು. ಇಂತಹ ಮಾಹಿತಿಗಳ ಅರಿವು ಜನಸಾಮಾನ್ಯರಿಗೆ ಇಲ್ಲದೇ ಇರುವುದರಿಂದ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗದೆ ದೌರ್ಜನ್ಯಕ್ಕೆ ಒಳಗಾದವರು ಮಾನ ಮರ್ಯಾದೆಗೆ ಅಂಜಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ಶಾಲೆಯಲ್ಲಿ ಸಂವಿಧಾನದ ಅರಿವನ್ನು ಮೂಡಿಸುವಂತಾದರೆ ತಪ್ಪಿತಸ್ಥರ ವಿರುದ್ಧ ಹೋರಾಡುವ ಶಕ್ತಿ ಇಂದಿನ ಯುವಜನತೆಗೆ ಬರುತ್ತದೆ. ಇಷ್ಟೇ ಅಲ್ಲದೆ ಇತ್ತೀಚೆಗೆ ಶಾಲೆಗೆ ಹೋಗಿ ಬರುವ ಮಕ್ಕಳ ಹಿತದೃಷ್ಟಿಯಿಂದ ಟ್ರ್ಯಾಕಿಂಗ್ ಸಿಸ್ಟಮ್ ಎನ್ನುವ ಆನ್ಲೈನ್ ಸಾಧನ ಎಂ ಎಚ್ ಎ ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭಿಸಿದೆ. ಕಾಯಿದೆ ಎರಡು ಸಾವಿರದ ಹದಿನೆಂಟನ್ನು ಎಂ ಎಚ್ ಎ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟು ಸೈಬರ್ ಕ್ರೈಮ್ ಪೋರ್ಟಲ್ ಸೇವೆ ಪ್ರಾರಂಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಯುನಿಸೆಫ್ ಬೆಂಬಲದೊಂದಿಗೆ ಬೆಂಬಲದೊಂದಿಗೆ ಸರ್ಕಾರವು ಮಕ್ಕಳಿಗಾಗಿ ಚೈಲ್ಡ್ ಲೈನ್ ಎಂಬ ವಿಶೇಷತೆ ಪ್ರಾರಂಭಿಸಿದೆ. ಇದು ಉಚಿತ ಫೋನ್ ಸೇವೆಯಾಗಿದ್ದು, ಒನ್ ಜೀರೋ ನೈನ್ ಏಟ್ ಸಂಖ್ಯೆಗೆ ಡಯಲ್ ಮಾಡುವ ಮೂಲಕ ಅವಳ ಪರವಾಗಿ ಚೈಲ್ಡ್ ಲೈನ್ ಅರವತ್ತೆಂಟು ನಗರಗಳಲ್ಲಿ ಕಾರ್ಯನಿರ್ವಹಿಸಿ ಎನ್ ಜಿ ಒಗಳ ಜಾಲದ ಮೂಲಕ ಮಕ್ಕಳ ಅಗತ್ಯಗಳಿಗೆ ಸ್ಪಂದಿಸಿ ಬಿಕ್ಕಟ್ಟು ಪರಿಹರಿಸಲು ಸಹಾಯಕವಾಗುತ್ತದೆ. ಇಂತಹ ವಿವರಗಳು ಪ್ರತಿಯೊಬ್ಬ ಮಕ್ಕಳಿಗೆ ದೊರೆಯಬೇಕು. ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ಆಳಬಲ್ಲದಂತೆ ನಮ್ಮ ಹಿಂದಿನ ಹಿರಿಯರು ಹೇಳಿದ ಮಾತಿದು. ಹಾಗಾಗಿ ಮಹಿಳೆಯು ಕೌಟುಂಬಿಕ ಸಂರಕ್ಷಣೆಯ ಹಕ್ಕು ಅರಿತರೆ ತನ್ನ ಕುಟುಂಬ ಯಾವುದೇ ದೌರ್ಜನ್ಯಕ್ಕೆ ಒಳಗಾಗದಂತೆ ನೋಡಿಕೊಳ್ಳಬಹುದು. ತಾಯಿಯೇ ಮೊದಲ ಗುರು.
ಹಾಗಾಗಿ ಗಂಡು ಮಗನಾಗಲಿ ಹೆಣ್ಣು ಮಗಳಾಗಲಿ ಮಕ್ಕಳಿಗೆ ಸಂವಿಧಾನದ ಅರಿವು ಮನೆಯಿಂದಲೇ ಪ್ರಾರಂಭವಾಗಲಿ. ಯಾವ ತಪ್ಪಿಗೆ ಯಾವ ಶಿಕ್ಷೆ ಎಂದು ತಿಳಿ ಹೇಳುತ್ತಾ ಸ್ತ್ರೀಯರನ್ನು, ಪುರುಷರನ್ನು, ಹಿರಿಯರನ್ನು ಗೌರವಿಸಿ ಬಾಳುವಂತೆ ಮಕ್ಕಳಿಗೆ ಕಾನೂನಿನ ಅರಿವು ಸಂವಿಧಾನ ಕಾಯ್ದೆಗಳ ಮುಖಾಂತರ ತಿಳಿಸುತ್ತಾ ಬೆಳೆಸಿದರೆ ನಮ್ಮ ದೇಶ ಸುಭಿಕ್ಷ ದೇಶವಾಗುತ್ತದೆ. ಇದರಿಂದ ಮಕ್ಕಳ ಮೇಲಾಗುವ ದೌರ್ಜನ್ಯ ನಿಲ್ಲಿಸಲು ನಾಗರಿಕರ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಅಷ್ಟೇ ಮುಖ್ಯವಾಗಿದೆ. ಸಂವಿಧಾನವು ದಬ್ಬಾಳಿಕೆಯ ವಿರುದ್ಧ ರಕ್ಷಣಾತ್ಮಕವಾಗಿ ಕಾರ್ಯನಿರ್ವಹಿಸುತ್ತದೆ. ಅಧಿಕಾರದಲ್ಲಿ ಶಾಂತಿಯುತ ಪರಿವರ್ತನೆಗಳಿಗೆ ಅವಕಾಶ ನೀಡುತ್ತದೆ ಮತ್ತು ರಾಷ್ಟ್ರದ ಮೌಲ್ಯಗಳು ಹಾಗೂ ಆಕಾಂಕ್ಷೆಗಳನ್ನು ಎತ್ತಿ ಹಿಡಿಯುತ್ತದೆ. ನಾಗರಿಕರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳನ್ನು ಗೌರವಿಸುವ ನ್ಯಾಯಯುತ ಮತ್ತು ಪ್ರಜಾಸತ್ತಾತ್ಮಕ ಸಮಾಜವನ್ನು ರಚಿಸುವಲ್ಲಿ ಸಂವಿಧಾನದ ನಿರ್ಣಯ ಅಂತಿಮ ಆಯ್ಕೆ. ಪ್ರಸ್ತುತ ಸಂವಿಧಾನದಲ್ಲಿ ಇಪ್ಪತ್ತೈದು ಭಾಗಗಳಿವೆ. ಸಂವಿಧಾನವು ಸ್ಥಿರ ದಾಖಲೆಯಲ್ಲ. ನೂರ ಒಂದು ಸಾರಿ ತಿದ್ದುಪಡಿಯಾಗಿರುವ ಕಾಲಕಾಲಕ್ಕೆ ಹೊಂದಿಕೊಳ್ಳುತ್ತಾ ಉದಯೋನ್ಮುಖ ಸವಾಲುಗಳನ್ನು ಎದುರಿಸಲು ಮತ್ತು ಸಾಮಾಜಿಕ ಪ್ರಗತಿಯನ್ನು ಸ್ವೀಕರಿಸಲು ಅವಕಾಶ ನೀಡುತ್ತದೆ. ಸಂವಿಧಾನವು ತನ್ನ ನಾಗರಿಕರು ವಿಕಸನಗೊಳ್ಳುತ್ತಿರುವ ಅಗತ್ಯಗಳು ಮತ್ತು ಆಕಾಂಕ್ಷೆಗಳಿಗೆ ಸ್ಪಂದಿಸುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಸಂವಿಧಾನದ ಮೂಲಕ ಸರ್ವ ರೀತಿಯಲ್ಲೂ ಅನುಕೂಲ ಮಾಡಿರುವ ಸಂವಿಧಾನಕ್ಕೆ ಗೌರವಿಸೋಣ ಮತ್ತು ಸಂವಿಧಾನದ ಸೃಷ್ಟಿಕರ್ತರಿಗೆ ಚಿರಋಣಿಯಾಗಿರೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.